ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ.
ಹಾಯ್ ಮ್ಯಾಮ್.
ನಾನು ನಿಮ್ಮ Bhavya Gowda. Welcome back to my YouTube channel.
ಸಖತ್ ಸಖತ್ತಾಗಿ ಕಾಣ್ತಿದ್ದೀರಾ ಇವತ್ತು, ಸಖತ್ತಾಗಿ ಕಾಣ್ತಿದ್ದೀರಾ.
ಇವತ್ತಿನ ಒಂದು ವ್ಲಾಗ್ ಏನಾಗಿರುತ್ತೆ ಅಂತ ಹೇಳಿದ್ರೆ, ಯಶಿಕಾ ಬರ್ತಡೇದು ವ್ಲಾಗ್ ಆಗಿದೆ.
ಇವತ್ತು ಯಶಿಕನ್ ಬರ್ತಡೆಗೆ ಒಬ್ಬಟ್ಟು ಮಾಡ್ತಾ ಇದ್ದೀವಿ.
ನನ್ನ ಮಗಳದ್ದು ಇದು ಎಂಟನೇ ವರ್ಷದ ಬರ್ತಡೇ ಇದೆ ಇವತ್ತು, ಏಪ್ರಿಲ್ ಹದಿನಾರನೇ ತಾರೀಕು.
ನಮ್ಮಮ್ಮ ಬಂದು ಆ, ನಮ್ಮಮ್ಮ ಬಂದು.
ನಾನು ಒಂದಿನ ಲೇಟಾಗಿ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಸ್, ಹೇಗಿದೆ ಇವತ್ತಿಂದು ಒಂದು ದಿನ ಅಂತ ಹೇಳಿದ್ರೆ, ನನಗೆ ತುಂಬಾ ಖುಷಿ ಆಗುತ್ತೆ ಯಶಿಕನ ಬರ್ತಡೇ ಅಂತ ಹೇಳಿದ್ರೆ. ಅದು ಸಮ್ಮರ್ ಸೀಸನ್ನಲ್ಲಿ ಹುಟ್ಟಿರೋದ್ರಿಂದ ಅವಳಿಗೆ ಪಾಪ ಬೇಜಾರು ಮಾಡ್ಕೋತಾ ಇರ್ತಾಳೆ. ಏನಪ್ಪ ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಸೆಲೆಬ್ರೇಷನ್ ಇಲ್ಲ, ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡ್ಕೋತಾ ಇಲ್ಲ ಅಂತ ಹೇಳಿಬಿಟ್ಟು. ಸೊ ನಾನು ಏನು ಮಾಡ್ತೀನಿ, ಪ್ರತಿ ವರ್ಷವೂ ಅವಳನ್ನ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅವಳಿಗೆ ದೇವ್ರಿಗೆ ದರ್ಶನ ಮಾಡಿಸಿ, ಅವಳು ಖುಷಿಯಾಗಿ ದೇವ್ರ ದರ್ಶನ ಮಾಡಿಕೊಂಡು ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬರ್ತೀನಿ.
ನಾಳೆ ಬಂದು ಅಲ್ಲಿ ಡ್ರಾಪ್ ಮಾಡು.
ಅದಾದಮೇಲೆ ಅಲ್ಲಿಂದ ಕಾಂತಿ ಸ್ವೀಟ್ಸಲ್ಲಿ ಹೋಗಿ ಸ್ವೀಟ್ಸ್ ತೊಗೊಂಡು, ಸ್ವಲ್ಪ ನನ್ನ ಸ್ಟೂಡೆಂಟ್ಸ್ಗೆಲ್ಲ ಬೇಕಲ್ವ, ನನ್ನ ಸ್ಟು ಸ್ಟುಡಿಯೋದಲ್ಲೂ ಕೂಡ ಸೆಲೆಬ್ರೇಷನ್ ಇರುತ್ತೆ, ಸ್ಟೂಡೆಂಟ್ಸ್ಗೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡು ಕಾಂತಿ ಸ್ವೀಟ್ಸಲ್ಲಿ ಅಲ್ಲಿಂದ ನಾನು ಡೈರೆಕ್ಟು ಸ್ಟುಡಿಯೋಗೆ ಹೋದೆ. ಸ್ಟುಡಿಯೋದಲ್ಲಿ ಹೋದರೆ ಸ್ಟೂಡೆಂಟ್ಸ್ ಎಲ್ಲ ಪಾಪ ಪ್ಲ್ಯಾನ್ ಮಾಡಿಕೊಂಡು ಸಿಂಪಲಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರು. ನಿಜವಾಗ್ಲೂ ಖುಷಿನೇ ಆಗುತ್ತೆ ತುಂಬ. ಅವರ ಒಂದು ಪ್ರೀತಿಗೆ, ಅವ್ರ ಒಂದು ವಿಶಸ್ಗೆ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು ಅಂತ ಅನಿಸುತ್ತೆ. ಹಾಗೆ ನನ್ನ ಸ್ಟೂಡೆಂಟ್ಸು ದೊಡ್ಡ ದೊಡ್ಡ ಗಿಫ್ಟೆಲ್ಲ ಅವಳಿಗೆ ಕೊಟ್ಟರು ಅಂತಲೇ ಹೇಳ್ಬೋದು.
ಇನ್ನೇನು
ಅದಾದಮೇಲೆ ಸಂಜೆ ಮನೆಯಲ್ಲಿ ಕೇಕ್ ಕಟ್ಟಿಂಗ್ ಇಟ್ಕೊಂಡಿದ್ದೆ ನಾನು. ಈ ಸರಿ ಅವಳಿಗೆ ಯಾವುದೇ ರೀತಿ ಗ್ರ್ಯಾಂಡಾಗಿ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಸಿಂಪಲ್ಲಾಗೇ ಮಾಡ್ತಾಯಿದ್ದೀನಿ.
ಏನು ಮಾಡೋದು? ಹ್ಞೂ.
ಅವಳಿಗೆ ಸ್ವಲ್ಪ ಗೋಲ್ಡ್ ಚೈನೆಲ್ಲ ಗಿಫ್ಟ್ ಮಾಡಿದ್ದೀನಿ ಈ ಸರಿ. ಓಕೆ, ನಮ್ಮ ಮನೆಯಲ್ಲಿ ಬಂದು ಇವತ್ತು ಸಂಕಷ್ಟ ಚತುರ್ಥಿ ಇರೋದ್ರಿಂದ ಆ ದಿನವೇ ಇದು ಬಂದಿದೆ, ಅವಳ ಬರ್ತಡೇ ಬಂದಿದೆ. ಪ್ರತಿ ವರ್ಷವೂ ನಾನು ನಾನ್ ವೆಜ್ ಮಾಡಿಸ್ತಾ ಇದ್ದೆ. ಈ ವರ್ಷ ಹಬ್ಬ ಇತ್ತಲ್ವ ಅಂದ್ಬಿಟ್ಟು ಸಂಕಷ್ಟ ಚತುರ್ಥಿ ಇತ್ತು, ಮತ್ತು ಊರಲ್ಲಿ ಬೇರೆ ಊರಬ್ಬ ಇದೆ ಅಂತ ಹೇಳಿ ಅದನ್ನೆಲ್ಲ ನಿಲ್ಲಿಸ್ಬಿಟ್ಟು ನಾನು ವೆಜಿಟೇರಿಯನ್ನೇ ಒಬ್ಬಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಅದಾದಮೇಲೆ ಬಂದು ಯಶಿಕಾ ಕೂಡ ತುಂಬಾ ಖುಷಿಯಾಗಿದ್ಲು ಅಂತ ಹೇಳ್ಬೋದು.
ಏನು ಸಮಾಚಾರ? ಏನು ಸಮಾಚಾರ?
ಮನೆಗೆ ಗೆಸ್ಟೆಲ್ಲ ಬಂದಿದ್ದರು. ನನ್ನ ಮೈದ ಹೊರಗಿತ್ತಿ ಆಗಿರ್ಬೋದು, ನನ್ನ ಮೈದನ ಮಕ್ಕಳಾಗಿರ್ಬೋದು, ಯಶಿಕಾ ಅವ್ರ ಡ್ಯಾಡಿ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬಂದಿದ್ದರು. ಅವರಿಂದ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು. ನಾವೆಲ್ಲೋ ಹೋಗಿ ಆಚೆ ಹೋಗಿ ಸುಮ್ಮನೆ ಏನೋ ಕಂಫರ್ಟಬಲ್ ಇರಲ್ಲ, ಏನೂ ಇಲ್ಲ, ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡೋದಕ್ಕಿಂತ ನಾವು ಮನೆಯಲ್ಲಿ ಸೆಲೆಬ್ರೇಷನ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಫ್ಯಾಮಿಲಿ ಒಟ್ಟಿಗೆ ನಾವು ಸೆಲೆಬ್ರೇಷನ್ ಮಾಡಿ ಯಶಿಕಾ ಕೂಡ ತುಂಬಾ ಖುಷಿಯಾದ್ಲು.
ಎಲ್ಲರೂ ಕೊಡೋದು ತೆಗೀರಿ, ಡೋರೆಲ್ಲ ತೆಗೀರಿ, ಹಾಲೆಲ್ಲ ನೋಡ್ತೀನಿ, ಹಾಲು ನೋಡ್ತೀನಿ ಹಾಲು.
ಕೇಕ್ ಕಟ್ಟಿಂಗ್ ಟೈಮಲ್ಲಿ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡಿದ್ಲು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ.
ಹ್ಞೂ.
ಈ ದಿನ, ಈ ವರ್ಷ ಅಂತೂ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ತುಂಬಾ ಸ್ಪೆಷಲ್ ಆಗಿತ್ತು ಯಶಿಕನ ಬರ್ತಡೇ ಅಂತಲೇ ಹೇಳೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ನೋಡಿ, ಅಜ್ಜಿಗೆಲ್ಲ ಕೇಕ್ ತಿನ್ನಿಸ್ತಾ ಇರೋದಾಗಿರ್ಬೋದು. ಅವಳು ಆ ಒಂದು ಮೂಮೆಂಟ್ನ, ಫ್ಯಾಮಿಲಿ ಎಲ್ಲ ಜೊತೆಯಲ್ಲಿರೋ ಮೂಮೆಂಟ್ನ ಅವಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಅವಳ ಜೊತೆ ಪ್ರತಿಯೊಬ್ಬರೂ ಜೊತೆಯಲ್ಲಿ ಇರಬೇಕು ಅನ್ನೋದು ಎಕ್ಸ್ಪೆಕ್ಟೇಷನ್ ತುಂಬ ಇದೆ. ಅವ್ರ ಅಕ್ಕಂದಿರೆಲ್ಲ ಚೆನ್ನಾಗಿ ಖುಷಿಯಾಗಿ ಎಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು ಅಂತ ಹೇಳ್ಬೋದು. ಇದು ಸೆಕೆಂಡ್ ಕೇಕ್ ಕಟ್ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಸ್ಟುಡಿಯೋಲಿ ಒಂದು ಆಗಿತ್ತು, ಇಲ್ಲೂ ಕೂಡ ಕೇಕ್ ಕಟ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಯಶಿಕನ ಬರ್ತಡೇ ಅಂತೂ ಏಯ್ಟ್ ಇಯರ್ ಕಂಪ್ಲೀಟ್ ಆಗಿ ನೈನ್ ಇಯರ್ಗೆ ಬಿದ್ದಿದೆ. ನಿಜವಾಗ್ಲೂ ಈ ಒಂದು ಮೆಮೊರಿ, ಬ್ಯೂಟಿಫುಲ್ ಮೆಮೊರಿನ ಯಾವತ್ತೂ ಮರೆಯೋದಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಯಶಿಕನ ಬರ್ತಡೇಗೆ ತುಂಬ ಜನನೇ ವಿಶಸ್ ಮಾಡಿದರು. ಇಷ್ಟು ಜನ ನಾನು ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಜನ ಯಶಿಕನ ಬರ್ತಡೇಗೆ ವಿಶಸ್ ಬರುತ್ತೆ ಅಂತ. ನಿಜವಾಗ್ಲೂ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಈ ವರ್ಷ ಅಂತೂ ತುಂಬಾ ಸ್ಪೆಷಲ್ ಆಗಿತ್ತು ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರದ್ದು ಬಸ್ ಬರ್ತಡೇ ಬಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನನಗೆ ತುಂಬಾ ಖುಷಿಯಾಗಿದೆ. ನನಗಾಗಲಿ, ನನ್ನ ಫ್ಯಾಮಿಲಿಗಾಗಲಿ, ನನ್ನ ಮಗಳಿಗಾಗಲಿ ತುಂಬ ಖುಷಿಯಾಗಿದೆ. ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ.